ಒಡ್ಡರು ಓಡ್ರರು ಮೂಲತಃ ಸೂರ್ಯವಂಶ ಕ್ಷತ್ರಿಯರು. utkala, ಪೂರ್ವ ಗಂಗರು, ಕಳಿಂಗರಾಜರು, ಚೋಳರಾಜರು, chalukya ರು, ಕಾಕತೀಯ ರಾಜರು ಇವರೇ ಒಡಿಯರಾಜರು, ಓಡ್ರರಾಜರು, odra ಗಜಪತಿಗಳು. ಯುದ್ಧದಲ್ಲಿ ಲಕ್ಷ ಆನೆಗಳನ್ನು ಬಳಸಿ ಸೈನ್ಯ ಕಟ್ಟಿದ ಗಜಪತಿರಾಜರು ಇವರು. ಯುದ್ಧದಲ್ಲಿ ಆನೆಗಳನ್ನು ಬಳಸುವ ಪದ್ಧತಿ ಮೊಟ್ಟಮೊದಲು ಇವರಿಂದಲೇ ಪ್ರಾರಂಭವಾಗಿದ್ದು, ಮದವೇರಿದ ಆನೆಗಳನ್ನು ಸಹಿತ ಪಳಗಿಸುವ ಕೌಶಲ್ಯ ಹೊಂದಿದವರಾದ್ದರಿಂದ ಇವರಿಗೆ ಗಜಪತಿಗಳು ಎಂಬ ಬಿರುದು ದೊರೆತು ಗಜಪತಿರಾಜರೆಂದೇ ಖ್ಯಾತಿಯನ್ನು ಪಡೆದಿದ್ದಾರೆ. ಇಂತಹ ರಾಜವಂಶಕ್ಕೆ ಸೇರಿದ ಸಮುದಾಯದವರು ಇವರು. ಬೆಟ್ಟ, ಗುಡ್ಡ, ಕಲ್ಲುಬಂಡೆಗಳನ್ನು ತಮ್ಮ ತೋಳ್ಬಲದಿಂದ ಪುಡಿಮಾಡಬಲ್ಲ ಬಾಹುಬಲವನ್ನು ಹೊಂದಿರುವ ಬಲಾಢ್ಯರು, ಅತ್ಯಂತ ಶಕ್ತಿಶಾಲಿಗಳು. ಗುಡಿಗೋಪುರಗಳನ್ನು, ಬೃಹತ್ ಕೋಟೆ ಕೊತ್ತಲುಗಳನ್ನು ನಿರ್ಮಿಸಿದವರು ಇವರೇ. ಕಲ್ಲಿನಲ್ಲಿ ಸುಂದರ ಕಲೆ, ವಾಸ್ತುಶಿಲ್ಪಗಳನ್ನು ರೂಪಿಸಿದ ಅಮರ ಶಿಲ್ಪಿಗಳು ಇವರೇ. ಇವರೇ ಈ ದೇಶದ ಮೊದಲ ಸಿವಿಲ್ ಇಂಜಿನಿಯರುಗಳು. ದೇಶದ ಜನತೆಗೆ ವಾಸಿಸಲು ಸೂರು ನೆಲೆಯನ್ನು, ಉತ್ತಮ ವಸತಿ ವ್ಯವಸ್ಥೆ ನಿರ್ಮಿಸಿದವರು. ಕಾಲುವೆ, ಸೇತುವೆ, ರಸ್ತೆಗಳನ್ನು ಕಲ್ಪಿಸಿಕೊಟ್ಟು ದೇಶಕ್ಕೆ ನಾಗರಿಕತೆಯನ್ನು ಕಲಿಸಿಕೊಟ್ಟ ಮಹಾನ್ ಸಮುದಾಯದವರು. ಈ ದೇಶಕ್ಕೆ ಅನ್ನ ಹಾಕುವ ರೈತಾಪಿ ಜನರಿಗೆ ಕೆರೆಕಟ್ಟೆಗಳನ್ನು, ಬಾವಿಗಳನ್ನು ನಿರ್ಮಿಸಿದ್ದಲ್ಲದೆ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಅಣೆಕಟ್ಟುಗಳನ್ನು ಕಟ್ಟಿ ನೀರನ್ನು ಒದಗಿಸಿ ದೇಶವನ್ನು ಸಸ್ಯಶ್ಯಾಮಲ ಮಾಡಿದವರು ಇವರೇ. ಹಾಗೂ ಸಮಸ್ತ ಜೀವಕೋಟಿಗೆ ಜೀವಜಲವನ್ನು ಕೊಟ್ಟು ಜೀವದಾನ ಮಾಡಿದವರು ಇವರೇ. ಮಹರ್ಷಿ ಭಗೀರಥನ ವಂಶಸ್ಥರು ಇವರೇ. ಒಡ್ಡರು ಒಡ್ಡೆರಾಜು ಒಡಿಯರಾಜು ಸಮುದಾಯದವರು. ಇವರು ಈ ದೇಶದ ಮೊದಲ ಪ್ರಪ್ರಥಮ ಸೂರ್ಯವಂಶ ಕ್ಷತ್ರಿಯರು. Srirama ನ ನಿಜವಾದ ಅಸಲಿ ವಾರಸುದಾರರು ಇವರೇ. ಇವರಿಗೆ ನಿಖರವಾದ ಇತಿಹಾಸ ಚರಿತ್ರೆಯಿದೆ. ಇಂತಹ ಚರಿತ್ರೆಯನ್ನು ತಿರುಚುವ ಪ್ರಯತ್ನ ಮಾಡಬೇಡಿ. ಧನ್ಯವಾದ.